ಮೆಗಾಸ್ಟಾರ್ ಚಿರಂಜೀವಿ ಹುಟ್ಟುಹಬ್ಬ, ಬಾಲಕಿಯರ ಕಾಲೇಜಿಗೆ ಕಂಪ್ಯೂಟರ್ ವಿತರಣೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಎಪ್ಪತ್ತನೇ ಹುಟ್ಟುಹಬ್ಬವನ್ನು ವಿಶಿಷ್ಟವಾಗಿ ಆಚರಿಸಲಾಯಿತು. ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ಹಾಗೂ ಮೆಗಾಸ್ಟಾರ್ ಸೇವಾ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಬಾಲಕಿಯರ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಕಂಪ್ಯೂಟರ್ ಸಿಪಿಯುಗಳನ್ನು ವಿತರಿಸಲಾಯಿತು. ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಬಾಲಕಿಯರ ಕಾಲೇಜಿನಲ್ಲಿ ನಡೆದ ಕಾರ್ಯಕ್ರಮವನ್ನು ಸಂಘದ ರಾಜ್ಯಾಧ್ಯಕ್ಷ ಮಂಜುನಾಥ್ ಅವರು ಜ್ಯೋತಿ ಬೆಳಗಿಸೋದ್ರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ಸಂಘಟನೆಯು ಗ್ರಾಮೀಣ ಭಾಗದಲ್ಲಿ ಕ್ರೀಡಾಕೂಟಗಳ ಆಯೋಜನೆ, ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಕ್ರೀಡಾ ಸಾಮಗ್ರಿಗಳ ವಿತರಣೆ ಸೇರಿದಂತೆ ಹಲವು ಸಮಾಜ ಸೇವಾ ಕಾರ್ಯಗಳಲ್ಲಿ ತೊಡಗಿದೆ. ಅದೇ ನಿಟ್ಟಿನಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಾಲೇಜಿಗೆ ಐದು ಕಂಪ್ಯೂಟರ್ ಸಿಪಿಯುಗಳನ್ನು ವಿತರಿಸಲಾಗುತ್ತಿದೆ. ವಿದ್ಯಾರ್ಥಿನಿಯರು ಅವುಗಳನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮವಾಗಿ ಓದಿ ಹೆತ್ತವರ ಮತ್ತು ಗುರುಗಳಿಗೆ ಕೀರ್ತಿ ತರಬೇಕು ಅಂತ ಹಾರೈಸಿದ್ರು. ಇದೇ ವೇಳೆ ಮಾತನಾಡಿದ ತಾಲೂಕು ಅಧ್ಯಕ್ಷ ಶಿವರಾಮೇಗೌಡ ಮತ್ತು ಪ್ರಧಾನ ಕಾರ್ಯದರ್ಶಿ ಆದರ್ಶ್, ನಮ್ಮ ಸಂಘಟನೆಯ ಮೂಲ ಉದ್ದೇಶ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಸಹಾಯ ಮಾಡೋದು. ನಿಮ್ಮ ಕಾಲೇಜಿಗೆ ಯಾವುದೇ ಅಗತ್ಯ ಇದ್ರೂ ನಮ್ಮಿಂದಾದ ಸಹಾಯ ಮಾಡಲು ಸಿದ್ಧರಿದ್ದೇವೆ ಎಂದರು. ಅಲ್ಲದೆ ಸೆಪ್ಟೆಂಬರ್ ಎರಡರಂದು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಾಲೇಜಿನ ಮೂವರು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಿಸೋದಾಗಿಯೂ ಘೋಷಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು ಭಾಗಿಯಾಗಿದ್ದರು.
ಇರ್ತೀರ ಅವಾಗ ನಾವು ಮಾಡೋವಾಗ ಬೇಕಾದ್ರೆ ನಮ್ಮ ಫೇಸ್ಬುಕ್ ಆಗ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ನಾವು ಮಾಡಿರೋ ಫಂಕ್ಷನ್ಸ್ ಎಲ್ಲ. ಯಾರಾದ್ರೂ ಯಾರಾದ್ರೂ ಐದಡಿ ಕಟ್ಔಟ್ ಹಾಕ್ಬೇಕಂದ್ರೆ ನಾನು ಐದಡಿ ಬೇಡ, ನಂಗೆ ಹತ್ತಡಿ ಬೇಕು, ಅವ್ರ ಹತ್ತ ಆದ್ರೆ ನಂಗೆ ಇಪ್ಪತ್ತಡಿ, ಅವ್ರ ನಾವೇನ್ ಕಮ್ಮಿನಾ ಅಂತ ಅವರ ಇದು ಪ್ರೀತಿ, ಅವ್ರ ಮೇಲೆ ಇರೋ ಪ್ರೀತಿ ನಮ್ಗೆ ಅಷ್ಟಿಷ್ಟಲ್ಲ. ನಮ್ಮ ಬಾಸ್ ಅಂದ್ರೆ ನಮ್ಗೆ ಹೆಂಗಿದ್ರೆ ಹುಚ್ಚು ಪ್ರಾಣ. ಅವ್ರು ಅವ್ರ ನಡೀತಿರೋ ದಾರಿದಲ್ಲೇ ನಮ್ಮ ದಾರಿ. ಜನರಿಗೆ ಅವ್ರು ಯಾವ ತರ ಹೆಲ್ಪ್ ಮಾಡ್ತಾ ಇದಾರೋ ನಾವು ಅದೇ ಮಾರ್ಗವನ್ನು ನಾವು ಇಟ್ಕೊಂಡಿದ್ದೀವಿ. ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರಿಗೆ ಸಂಬಳ ಬಂದ್ಬಿಟ್ಟು ಎರಡ್ ಲಕ್ಷ ಎಪ್ಪತ್ತೈದು ಸಾವಿರ. ಆ ಸಂಬಳವನ್ನು ಅವ್ರೇನ್ ತಿಂತಾ ಇಲ್ಲ, ನಲ್ವತ್ತೈದು ಬಡ ಮಕ್ಕಳಿಗೆ ಐದೈದು ಸಾವಿರ ತಿಂಗಳಿಗೆ ಐದೈದು ಸಾವಿರ. ಮತ್ತೆ ರೋಡ್ ಇಲ್ಲ ಅಂತ ಹೇಳಿದ್ರೆ ಸಾಕು, ನೀರಾಗ್ಲಿ ರೋಡ್ ಆಗ್ಲಿ ಏನಾದ್ರೂ ಆಗ್ಲಿ ಅವ್ರ ಹತ್ರ ಒಂದು ಲೆಟರ್ ಲೆಟರ್ ಕೊಟ್ರೆ ಸಾಕು, ಮಾರನೇ ದಿನ ಅವ್ರ ಅಲ್ಲಿಗೆ ರೋಡ್ ಹಾಕೋದಾಗ್ಲಿ ನೀರಾಗೋದು ಬೋರ್ವೆಲ್ ಆಗೋದು ಎಲ್ಲ ಪ್ರತಿ ಒಂದು ಮಾಡ್ತಾ ಇದಾರೆ ಅವ್ರು. ಅವ್ರು ಏನ್ ಮಾಡ್ತಾ ಇದಾರೋ ನಮ್ ತುಂಬಾ ತುಂಬಾ ಖುಷಿ ನಮ್ಮ ಬಾಸ್ ಅಂದ್ರೆ.
ಕೊಡ್ಬೇಕಂದ್ರೆ ನೀವೆಲ್ಲ ಒಂದು ಮಾರ್ಗದರ್ಶನವಾಗಿ ಮನೆಯವ್ರಿಗಾಗಿರ್ಬೋದು, ಅಣ್ಣ ತಮ್ಮಂದ್ರಿಗಾಗಿರ್ಬೋದು, ನಿಮ್ಮ ಸಹಪಾಠಿಗಳೆಲ್ಲ ಆಗಿರ್ಬೋದು, ದಾರಿ ತಪ್ಪೋದು ಯಾವ ಥರನೇ ತೆಗಿತಾರೆ, ನಮ್ಮ ಜಾಗ್ರತೆಯಲ್ಲಿ ನಾವಿರ್ ನೀವಿರ್ಬೇಕು ಒಂದು. ಎರಡನೇದು ಬಂದ್ಬಿಟ್ಟು ಸಿನಿಮಾ ಏನಕ್ಕೆ ಮಾಡ್ತಾರೆ, ಸಿನಿಮಾಗೆ ಅಭಿಮಾನಿಗಳು ಏನಕ್ಕೆ ಆಗ್ತೀವಿ, ಎಲ್ಲರೂ ಸಿನಿಮಾ ಪವನ್ ಕಲ್ಯಾಣ್ ಬಗ್ಗೆ ಹೇಳ್ಕೊಂಡು ಏನೇನೋ ಕಾರ್ಯಕ್ರಮ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ ಅಂತ ಸುಮಾರು ಜನ ಹೇಳ್ತಾರೆ. ಆದರೆ ಒಂದೊಂದು ಸಿನಿಮಾಗೂ ಒಂದೊಂದು ಅರ್ಥ ಇರುತ್ತೆ. ಈ ಜನರೇಷನ್ ಅಲ್ಲಿ ಏನ್ ನಡೀತಾ ಇದೆಯೋ ಅದನ್ನ ಸಿನಿಮಾ ಮಾಡ್ತಾರೆ. ವಕೀಲ್ ಸಾಬ್ ಸಿನಿಮಾ ಅಂತ ಮಾಡ್ತಾರೆ ಅಂದ್ರೆ ಒಬ್ಬ ಹೆಣ್ಮಕ್ಳು ಒಬ್ಬರ ಜೊತೆಗೆ ನಂಬ್ಕೊಂಡು ಹೋಗೋದಾಗ್ಬೋದು, ಬೇರೆ ಬೇರೆ ಏನೇ ಕಾನ್ಸೆಪ್ಟ್ ಇರತ್ತೆ. ಇದನ್ನ ನೀವು ಮೆಚುರಿಟಿ ತಗೋಬೇಕು. First P U C, second P U C, next needs ಇವೆಲ್ಲ, ಮೆಡಿಕಲ್ ಇವೆಲ್ಲ ಮಾಡ್ಬೇಕಂದ್ರೆ ಮೈಂಡ್ ಪೇಷನ್ಸ್ ಇರಬೇಕು. ಫಸ್ಟ್ ಮೊಬೈಲ್ ಅವಾಯ್ಡ್ ಮಾಡಬೇಕು. ಮತ್ತೆ ಇನ್ಸ್ಟಾಗ್ರಾಮ್ ಎಲ್ಲಾನು ನೋಡೇ ನೋಡ್ತಾರೆ. ಸ್ಕೂಲ್ಗೆ ಬೇಕಾದ್ರೆ ಬರಲ್ಲ ಅವರು. ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿ ಆನಂದ ಪಡಿ, ಇನ್ವಾಲ್ವ್ ಆಗಬೇಡಿ. ಮತ್ತೆ ಈ ಕಾಲೇಜಲ್ಲಿ ಇವತ್ತೇನು ಒಂದು ಕಂಪ್ಯೂಟರ್ ಕೊಡುಗೆ ಅಂತ ನಮ್ಮ ಶ್ರೀರಾಮೇಗೌಡರು, ಆದೇಶು, ಸಂದೀಪ್ ಅವರು ಒಂದು ಉದ್ದೇಶವಾಗಿ ಏನೋ ಕೊಡ್ತಾ ಇದ್ದಾರೆ ಅಂದ್ರೆ, ನಾನು ಹೇಳ್ತಾ ಇರೋದು ನಿಮ್ಮ ಮುಂದಕ್ಕೆ, ನಿಮ್ಮ ಜೀವನಕ್ಕೆ. ಇವತ್ತು ನೀವು ಓದ್ಬಿಟ್ಟು ಹೋಗ್ತೀರಾ, ನೆಕ್ಸ್ಟ್ ಇನ್ನೊಬ್ರು ಮಕ್ಕಳು ಬರ್ತಾರೆ. ಇಲ್ಲಿ ಓದಿರೋ ನೀವೇನ ಒಳ್ಳೆ ಸಾಧನೆ ಮಾಡಿದ್ರೆ ನಿಮ್ಮ ಅಪ್ಪ ಅಮ್ಮಗ ಒಂದು ಬೆಲೆ ಇರುತ್ತೆ, ನಿಮ್ಮನ್ನ ಓದಿಸಿರೋ ಗುರುಗಳು ಕೂಡ ಒಂದು ಗೌರವ ಸಿಗತ್ತೆ. ಒಂದು ಇಬ್ಬರು ಮೂವರು ಗೌರವಕ್ಕೋಸ್ಕರ ನಾವು ಸ್ಟ್ರಗಲ್ ಪಡ್ಬೇಕು. ಸಿನಿಮಾ ಸಿನಿಮಾ ಅಂತ ಎಲ್ಲರೂ ಅಂತಾರೆ, ಸಿನಿಮಾ ಬೇರೆ, ನಿಜ ಜೀವನ ಬೇರೆ. ಇನ್ಸ್ಟಾಗ್ರಾಮಲ್ಲಿ ಬೇರೆ, ಅಪ್ಪ ಅಮ್ಮ ಕಷ್ಟ ಬೇರೆ, ಇದು ತಿಳ್ಕೊಳ್ಳಿ. ಮತ್ತೆ ನಿಮ್ಗೆ ಏನೇ ಕಾನ್ಸೆಪ್ಟ್ ಇದ್ರೇನೋ, ಬೇರೆ ಏನೇ ಕಾನ್ಸೆಪ್ಟ್ಗಳಿದ್ರೇನು, ಎಲ್ಲರೂ ಹೇಳ್ತಾರೆ ಮಾಡ್ಬೇಡ್ರಿ, ಅದು ಮಾಡ್ಬೇಡ್ರಿ, ಎಲ್ಲ ಮಾಡ್ಬೇಕು. ಹೆಣ್ಮಕ್ಳು ಹೆಣ್ಮಕ್ಳು ಎಲ್ಲ ಬಾರ್ಗೋ ಬಾರ್ಗೂ ಹೋಗಿ ಎಣ್ಣೆ ಹೊಡಿಬೇಕಾ ಜೊತೆಲಿ ಕೂತ್ಕೊಳ್ಳಿ, ನೀವು ಎಣ್ಣೆ ಹೊಡಿಬೇಡಿ. ಯಾರನ್ನ ಮಾತಾಡ್ಸ ಏ ಅಂದ್ರೆ ಏ ಅನ್ನಿ. ಅಯ್ಯೋ ಆ ರೋಡಲ್ಲಿ ಹೋದ್ರೆ ಭಯ ಪಡೋದು, ಈ ರೋಡಲ್ಲಿ ಭಯ ಪಡೋದು, ಇವೆಲ್ಲ ಬಿಟ್ಬಿಡಿ. ಯಾಕಂದ್ರೆ ನಮ್ಗೆ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು, ಸರ್ಕಾರ ತುಂಬಾ ಸಪೋರ್ಟ್ ಇದೆ ಹೆಣ್ಮಕ್ಳಿಗೆ. ಓದೋ ಎಜುಕೇಶನ್ ಆಗಿರ್ಬೋದು, ಒಳ್ಳೆ ಎಜು ಮಾರ್ಕ್ಸ್ ತಗೊಂಡ್ರೆ ಮುಂದಿನ ಭವಿಷ್ಯತ್ ಇರುತ್ತೆ. ಇವಾಗ ನಿಮ್ಗೊಂದು ಸ್ಟೇಜ್ ಇದು, ಈ ಸ್ಟೇಜಲ್ಲಿ ಒಳ್ಳೆ ಮುಂದಕ್ಕೆ ಇನ್ನೂ ಚೆನ್ನಾಗಾಗಬೇಕು. ನಿಮ್ಮ ಥರ ಮಕ್ಳು ಇನ್ನೂ ನಾವು ಇನ್ನೂ ಒಳ್ಳೆ ಕೆಲಸ ಮಾಡ್ತೀವಿ. ನಿಮ್ಗೆ ಏನೇ ಕಷ್ಟ ಇದ್ರೇನು ನಿಮ್ಮ ಪ್ರಿನ್ಸಿಪಾಲ್ ಸರ್ ಗೌಡ್ರಿಗೆ ಹೇಳಿ, ನಮ್ಮ ಸಾಹೇಬ್ರಿಗೆ ಏನಿದ್ರೇನು ನಮ್ಮ ಶ್ರೀರಾಮ್ ಗೌಡ್ರು ಎಲ್ಲ ಇದ್ದಾರೆ. ನಿಮ್ಗೆ ಏನೇ ಅನುಕೂಲ ಇದ್ರೇನು, ಏನೇ ತೊಂದರೆ ಇದ್ರೇನು ನಮ್ಗೊಂದು ಕರೆ ಮಾಡಿ, ನಿಮ್ಮ ಮುಂದೆ ನಾವು ಇರ್ತೀವಮ್ಮ.
ಮೆಗಾಸ್ಟಾರ್ ಚಿರಂಜೀವಿ ಅವರ ಹುಟ್ಟುಹಬ್ಬ ಅಭಿಮಾನಿಗಳ ಪಾಲಿನ ನಾಡ ಹಬ್ಬ ಗೊತ್ತಲ್ವಾ? ಮೆಗಾಸ್ಟಾರ್ ಚಿರಂಜೀವಿ ಅವರು ಮೆಗಾಸ್ಟಾರ್ ಆಗೋದಕ್ಕೆ ಎಷ್ಟು ಕಷ್ಟಪಟ್ಟಿರಬೇಕು. ಸರ್ವೇಂದ್ರಿಯಾನಂ ನಯನಂ ಪ್ರಧಾನಂ ಅಂತಾರೆ ಗೊತ್ತಾ? ಸರ್ವೇಂದ್ರಿಯಾನಂ ನಯನಂ ಪ್ರಧಾನಂ. ಸರ್ವೇಂದ್ರಿಯಗಳಲ್ಲಿ ಕಣ್ಣನ್ನೋದು ಪ್ರಮುಖವಾದ ಘಟ, ಒಂದು ಅಂಗ, ಭಾಗ. ಮನುಷ್ಯರಿಗೆ ಬೇಕಾಗಿರೋದು ಮುಖ್ಯವಾಗಿ ಭಾಗ. ನೇತ್ರದಾನ ಮಾಡಿ ಒಂದು ಜೀವವನ್ನು ಉಳಿಸಿ ಅನ್ನೋ ಒಂದು ಪದಕನ ತಗೊಂಡ್ ಬರ್ತಾರೆ ನಮ್ಮ ಮೆಗಾಸ್ಟಾರ್ ಚಿರಂಜೀವಿ ಅವರು. ರಕ್ತದಾನ ಮಾಡಿ ಒಂದು ಜೀವವನ್ನು ಉಳಿಸಿ ಅಂತ ಹೇಳ್ಬಿಟ್ಟು ಬ್ಲಡ್ ಬ್ಯಾಂಕ್ ಅನ್ನು ಓಪನ್ ಮಾಡ್ತಾರೆ.
ಹಾಗೆ ಅವರು ಮಾಡಿರುವಂತಹ ಒಂದು ಸಿನಿಮಾದ ಮೂಲಕ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಿ, ಆ ವ್ಯಕ್ತಿಯಿಂದ ನೀವೇನನ್ನು ಬಯಸಬೇಡಿ, ಆ ವ್ಯಕ್ತಿನ ಇನ್ನು ಮೂವರು ವ್ಯಕ್ತಿಗಳಿಗೆ ಸಹಾಯ ಮಾಡಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಒಂದು ಸಮಾಜನ ಸುಧಾರಣೆ ಮಾಡಬಹುದು ಅಂತ ಹೇಳ್ಬಿಟ್ಟು ಒಂದು ಮೂವಿ ತೋರಿಸ್ತಾರೆ. ಯಾವ್ದು ಮೂವಿ ನೋಡಿದ್ರೆ ಎಲ್ಲ ನೀವು? ನೋಡಿಲ್ಲ. ಇವತ್ತು ರಿಲೀಸ್ ಆಗ್ತೈತೆ. ಒಳ್ಳೆ ಸಮಾಜಮುಖಿ ಮೆಸೇಜ್, ಸೋಷಿಯಲ್ ಮೆಸೇಜ್ ಇರುವಂತಹ picture Stalin. Stalin Stalin download ಮಾಡಿ ನೋಡಿ, ಆ ಸಿದ್ಧಾಂತಗಳನ್ನ ಫಾಲೋ ಅಪ್ ಮಾಡಿ. ಮಕ್ಕಳೇ, ನಾನು ಓದ್ಬೇಕಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಸಿನಿಮಾ ನೋಡಕ್ ಹೋದ್ರೆ ಹೊಡಿತಾ ಇದ್ರು. ಕದ್ದು ಮುಚ್ಚಿ ನಾನು ಹೋಗಿ ಮೆಗಾಸ್ಟಾರ್ ಪಿಕ್ಚರ್ ನೋಡ್ಕೊಂಡ್ ಬರ್ತಾ ಇದ್ವಿ. ಎಷ್ಟೋ ಸತಿ ಏಟುಗಳು ತಿಂದಿದ್ದೀವಿ. ಸಿನಿಮಾ ನೋಡೋದು ತಪ್ಪಲ್ಲ, ಸಿನಿಮಾ ನೋಡೋದು ತಪ್ಪಲ್ಲ ನನ್ನ ಪ್ರಕಾರ. ಸಿನಿಮಾ ನೋಡಿ ಹಾಳಾಗೋದು ತಪ್ಪು. ಸಿನಿಮಾ ನೋಡ್ಬೇಕು, ಆ ಸಿನಿಮಾ ಹೀರೋ ಆದರ್ಶಗಳನ್ನ ಫಾಲೋ ಮಾಡ್ಬೇಕು. ಒಂದು ಸಿನಿಮಾನಲ್ಲಿ ಹೀರೋ ಎಷ್ಟು ಕಷ್ಟ ಪಡ್ತಾನೆ, ಎಷ್ಟು ಅವಮಾನ ಅನುಭವಿಸ್ತಾನೆ, ಎಷ್ಟು ನೋವು ತಿಂತಾನೆ, ಕಡೆಗೆ ಹೀರೋ ಆಗಿ ವಿನ್ ಆಗ್ತಾನೆ. ಮಕ್ಕಳೇ, ನೀವು ಕೂಡ ಅಷ್ಟೇ, ನೀವು ಅಷ್ಟೇ ಜೀವನದಲ್ಲಿ ಎಷ್ಟು ಕಷ್ಟಪಟ್ಟರು ಏನ್ ಇದು ಮಾಡುದು. ಸಿನಿಮಾ ನೋಡಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು, ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಬಂದಂಗ ಬಾಳಿ. ನೀವು ಹೀರೋ ಆಗೋದು ಯಾವಾಗ? ಹೀರೋ ಆಗೋದು ಕಷ್ಟಪಟ್ಟು ಓದಿ ನೀವು ಲೈಫಲ್ಲಿ ಸಕ್ಸಸ್ ಆದಾಗ you will be the lead leader, you will be the hero on your life. ನೀವು ನಿಮ್ಮ ಜೀವನಕ್ಕೆ ನಿಜವಾದ ಹೀರೋ ಆಗ್ತೀರಾ. ನಾವು ಸಿನಿಮಾ ನೋಡೋದು ತಪ್ಪಲ್ಲ. ಸಿನಿಮಾ ನೋಡಿ ಅಲ್ಲಿರುವಂತಹ ಒಳ್ಳೆ ಅಂಶಗಳನ್ನ, ಒಳ್ಳೆ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ರೂಪಿಸ್ಕೋಬೇಕು. ಅದೇ ರೀತಿ ಇಲ್ಲಿರುವಂತವ್ರೆಲ್ಲರೂ ವಿದ್ಯಾರ್ಥಿ ದೆಸೆಯಿಂದಲೂ ನನ್ನ ನೆಚ್ಚಿನ ಹೀರೋ, ನಾನು ಹೀರೋ ಏನ್ ಕೆಲಸ ಮಾಡ್ತಾರೆ ನಾನು ಅದೇ ದಾರಿಯಲ್ಲಿ ನಡಿಬೇಕು ಅಂತ ಬಂದಿದ್ದೀನಿ ಹೊರತು ಆ ಸಿನಿಮಾ ನೋಡಿದಾಗ ಈ ವಿಲನ್ ಏನ್ ಕೆಲಸ ಮಾಡ್ತಾರೆ ಅಂತ ಅವ್ರ ದಾರಿಯಲ್ಲಿ ನಾವು ಹೋಗಿಲ್ಲ. ಬಹುತೇಕ ಈ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಯುವ ಪೀಳಿಗೆ ಏನ್ ಮಾಡ್ತದೆ ಅಂದ್ರೆ, ಒಂದು ವಿಲನ್ ಏನೋ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಆ ಕಡೆ ದಾರಿ ಇಟ್ಕೊಂಡಿದ್ದಾರೆ, ಕೆಟ್ಟ ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ. ದಯವಿಟ್ಟು ಆ ಮಾರ್ಗಗಳನ್ನ ಅನುಸರಿಸ್ಕೋಬೇಡಿ. ನಿಮ್ಮ ಜೀವನಕ್ಕೆ ನೀವು ಹೀರೋ ಆಗಿ ಬಾಳಿ ಅಲ್ವಾ? ಇನ್ನೊಂದು ಮಾತು ಹೇಳಿದ್ರು ನಮ್ಮ ರಾಜ್ಯಾಧ್ಯಕ್ಷರು, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಅವರ ನೋವು, ನಾವು ಪ್ರಪಂಚದಲ್ಲಿ ಎಷ್ಟು ಟೆಕ್ನಾಲಜಿ ಎಷ್ಟು ಮುಂದುವರಿತಾ ಇದೀವೋ ಅಷ್ಟೇ ಹಿಂದೆ ಹೋಗ್ತಾ ಇದೀವಿ ಅಂತ ಅನಿಸ್ತದೆ ಒಂದೊಂದು ಸತಿಗೆ. ಯಾಕಪ್ಪ ಅಂತ ಹೇಳಿದ್ರೆ ಅದು ನಮ್ಮ ದೌರ್ಭಾಗ್ಯನೋ ದೌರ್ಬಲ್ಯನೋ ಗೊತ್ತಾಗ್ತಾ ಇಲ್ಲ. ನಮ್ಮ ಒಂದು ಮೈಂಡ್, ನಮ್ಮ ಒಂದು ಏಕಾಗ್ರತೆ, ಮಕ್ಕಳ ಒಂದು ಯೋಚನೆಗಳು ಯಾವ ಕಡೆ ಹೋಗ್ತಾ ಇದ್ದಾವೆ. ಮೊಬೈಲ್ ಬಂದಿದೆ, ಮೊಬೈಲ್ ಯೂಸ್ ಮಾಡಬೇಡಿ ಅಂತ ಹೇಳಿದ್ರು. ಮೊಬೈಲ್ ಯೂಸ್ ಮಾಡಿ, ಅದನ್ನು ಒಳ್ಳೇದಕ್ಕೆ ಯೂಸ್ ಮಾಡಿ, ಇನ್ಸ್ಟಾಗ್ರಾಮ್ ಯೂಸ್ ಮಾಡಿ, ಅದರಲ್ಲಿ ಎಷ್ಟೊಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮೆಸೇಜ್ ಬರ್ತಾ ಇರ್ತವೆ, ಅವನ್ನ ಫಾಲೋ ಅಪ್ ಮಾಡಿ. ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರಿ. ಹೇಳ್ತಾರೆ ನಮ್ಗೆ ಸ್ವತಂತ್ರ ಯಾವಾಗ ಬಂದಿತ್ತು ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಒಂದು ಹೆಣ್ಣು ಸ್ವತಂತ್ರವಾಗಿ ಓಡಾಡಿದಾಗ ಮಾತ್ರ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿತ್ತು ಅಂತ ಹೇಳ್ತಾರೆ. ಹಾಗೆ ಯೋಚನೆ ಮಾಡಿದ್ರೆ ಇವಾಗ ಇನ್ನೂ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದ್ಯಾ? ಬಂದಿಲ್ಲ. ಏನ್ ಮಾಡ್ಬೇಕು ನೀವೆಲ್ಲ? ಏನ್ ಮಾಡ್ಬೇಕು? ಏನ್ ಮಾಡ್ಬೇಕಮ್ಮ?
ಕೇಳಿಸಿಲ್ಲ. ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿರ್ಬೇಕು, ಸ್ಟ್ರಾಂಗ್ ಆಗಿರಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿರುತ್ತೆ. ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಬೇಡಿ. ಓದಿ, ನಿಮ್ಮ ವೃತ್ತಿ ನಿಮ್ಮ ಕೈಯಲ್ಲಿರ್ಲಿ ಅಂತ ಹೇಳ್ತಾ, ಏನ್ ಇವತ್ತು ಮೆಗಾಸ್ಟಾರ್ ಚಿರಂಜೀವಿ ಅವರ ಹುಟ್ಟುಹಬ್ಬದ ದಿನ ನನ್ನನ್ನು ಕರೆದು ನಮ್ಮ ಇನ್ನೊಂದು ವಿಚಾರ, ಮುಖ್ಯವಾದ ವಿಚಾರ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ನಮ್ಮ ಸಂಘಟನೆ ವಿಚಾರದಲ್ಲಿ ಯಾವಾಗ್ಲೂ ಮುಂಚೂಣಿಲಿರೋದು ನಮ್ಮ ಗೌಡ್ರು, ನಮ್ಮ ಆದರ್ಶ, ಸಂದೀಪ್. ಯಾವುದೇ ಕಾರ್ಯಕ್ರಮ ಆಗಲಿ, ನಾವು ಇವಾಗ ರೀಸೆಂಟ್ ಆಗಿ ಒಂದು ಸಂಘಟನೆ ಕಟ್ಟಿ ಒಂದು ಎರಡು ತಿಂಗಳು ಮೂರು ತಿಂಗಳು ಆಗ್ತೈತೆ, ಸುಮಾರು ಒಂದು ನಾಲ್ಕೈದು ಕಾರ್ಯಕ್ರಮ ಮಾಡ್ಬಿಟ್ಟಿದ್ದಾರೆ. ಇಡೀ ಜಿಲ್ಲೆನಲ್ಲೇ ಅತ್ಯಂತ ವೇಗವಾಗಿ ಸಂಘಟನೆಯನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು ನಮ್ಮ ಶ್ರೀನಿವಾಸಪುರ ತಾಲೂಕಿನವರು. ಇವರು ಮೂವರು ಅಂದ್ರೆ ತಪ್ಪಾಗಲ್ಲ. ಧನ್ಯವಾದಗಳು ಆದರ್ಶ್ ಗೌಡ ಸಾಹೇಬ್ರೆ, ಸಂದೀಪ್ ಅವರೇ. ಇದೇ ತರ ಇನ್ನೂ ಹೆಚ್ಚು ಸಮಾಜಮುಖಿ ಕೆಲಸಗಳು ಮಾಡ್ತಾ ಇರಿ. ನಮ್ಮ ರಾಜ್ಯಾಧ್ಯಕ್ಷರು ನಮ್ಮೆಲ್ಲ ಸಹಕಾರ ಸಪೋರ್ಟ್ ನಿಮ್ಗೆ ಇರ್ತದೆ ಅಂತ ಹೇಳ್ತಾ, ಈ ದಿನ ಈ ಶ್ರೀನಿವಾಸಪುರ ಸರ್ಕಾರಿ ಬಾಲಿಕೆಯರ ಪದವಿ ಪೂರ್ವ ಕಾಲೇಜಿಗೆ ಕರೆಸಿ ಈ ಒಂದು ನಾಲ್ಕು ಮಾತನಾಡಲು ಅವಕಾಶ.
ಹೊರಗಡೆ ಬೋರ್ಡಲ್ಲಿ ರ್ಯಾಂಕ್ ಸ್ಟೂಡೆಂಟ್ಸ್ ಯಾರು?
ಬೋರ್ಡಲ್ಲಿ ಹಾಕಿದಾರಲ್ಲ ಆಚೆ ಕಡೆ toppers.
Rank rank students ಯಾರು? ಅವ್ರು ಔಟ್ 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 ಆಗಿದ್ದಾರೆ, ಅವ್ರು ಔಟ್ ಆಗಿದ್ದಾರೆ.
ಫಸ್ಟ್ ಪಿ ಯು ಸಿಯಲ್ಲಿ ಇಂದ ಸೆಕೆಂಡ್ ಬಂದಿರೋದು ಇವಾಗ ಪ್ರೆಸೆಂಟ್ ಇದೇ ಕಾಲೇಜಲ್ಲಿ ಫಸ್ಟ್ ಪಿ ಯು ಅಲ್ಲಿ ಟಾಪರ್ ಯಾರು?
ಫಸ್ಟ್ ಪಿ ಯು ಸಿಯಿಂದ ಸೆಕೆಂಡ್ ಪಿ ಯು ಸಿಗೆ ಬಂದಿರೋ ಟಾಪರ್ಸ್ ಯಾರು? ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋರು ಯಾರು?
ಎದ್ದೇಳಿ, ಯಾರು ಎದ್ದೇಳಿ. ಯಾರು ನೀವೇನಾ?
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಶ್ರಾವಣಿ.
ತ್ರೀ ಅಲ್ಲ ಅಲ್ಲ ತ್ರೀ ಮೆಂಬರ್ಸ್ ಅದು ಟಾಪರ್.
ತ್ರೀ ಮೆಂಬರ್ಸ್ ಟಾಪರ್.
ಸೈನ್ಸ್ ಅಲ್ಲಿ ಒಂದು ಮಗು ಇದೆ.
ಓಕೆ.
ಸರ್, ಸೈನ್ಸ್ ಆಗ್ಬೋದು, ಆರ್ಟ್ಸ್ ಆಗ್ಬೋದು, ಕಾಮರ್ಸ್ ಆಗ್ಬೋದು.
ಏನು ಸೆಪ್ಟೆಂಬರ್ ಎರಡನೇ ತಾರೀಕು ನಮ್ಮ ಸ್ಕೂಲಲ್ಲಿ ಮಧ್ಯಾಹ್ನ ಊಟ ಇರುತ್ತೆ. ಪವನ್ ಕಲ್ಯಾಣ್ ಭಟ್ರೆ ನವಿಲಾಚರಣೆ ಮಾಡೋಣ, ಆದೇಶ್ ಅವರು ಮತ್ತು ಶ್ರೀರಾಮಗೌಡ ಮಧ್ಯದಲ್ಲಿ. ಮತ್ತು ಏನು ಟಾಪರ್ ಮೂರು ಜನ ಇದ್ದಾರೋ ಒಂದು ಎರಡು ಮೂರು ಲ್ಯಾಪ್ಟಾಪು ವಿತರಣೆ ಮಾಡೋಣ, ಅದೊಂದು ಪ್ರೋಗ್ರಾಮ್. ಏನು ಕೇಳ್ತಾ ಇದ್ದೀನಿ ಅಂದರೆ, ನೆಕ್ಸ್ಟ್ ವರ್ಷದಲ್ಲಿ ಟಾಪರ್ ಯಾರು ಅಂದ್ರೆ ಎದ್ದು ನಿಂತ್ಕೊಂಡು ಹೊಡೆಯೋ ಥರ ಇರ್ಬೇಕು. ಯಾರು ನಿಂತೀರ?
Next year next year topper ನಾನು ಬರ್ತೀನಿ ಅಂತ
ಇವಾಗ ಟಾಪರ್ ಮೂರೇ ಜನ ಅಂದ್ರಲ್ವಾ, ನೆಕ್ಸ್ಟ್ ವರ್ಷಕ್ಕೆ ಟಾಪರ್ ಅಂದ್ರೆ ಎಲ್ಲರೂ ಎದ್ದು ನಿಂತ್ಕೋಬೇಕು.
ನೀವ್ಯಾಕೆ ಆಗ್ಬಾರ್ದು?
ಏನಕ್ಕೆ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಮೈಂಡ್ ಹಾಕೊಳ್ಳಿ, ಬಿಡಿಸಿ ಬಿಡಿಸಿ ಹೇಳಕ್ಕಾಗಲ್ಲ ಅಲ್ವಾ? ಅದಕ್ಕೆ ಎರಡನೇ ತಾರೀಕು ಮಧ್ಯಾಹ್ನ ಯಾರು ಊಟ ತರಬೇಡಿ. ಎರಡನೇ ತಾರೀಕು ಇಲ್ಲೇ ಪ್ರೋಗ್ರಾಮ್ ಮಾಡೋಣ. ಸರ್ ಪರ್ಮಿಷನ್ ಕೊಟ್ರೆ ಬೇಡ ಬೇಡ, ಅದು ಬಿಡ್ಬಿಡಿ. ಎರಡನೇ ತಾರೀಕು ಪವನ್ ಕಲ್ಯಾಣ್ ಬರ್ತ್ಡೇ ಇದೆ. ಎಲ್ಲರಿಗೂ ಬಾಸೆ ಅಲ್ವಾ?
ಎಲ್ಲರಿಗೂ ಪಾಸೆ.
ಏನಕ್ಕೆ ಬಾಸು?
ಬಾಸ್ ಬಾಕ್ಸ್ ಅಲ್ಲ, boss B O S S.
ಬಾಸ್ ಅಂದ್ರೆ ನಮಗೆ ಬಾಸ್ ಅಲ್ಲ.
ಅವರು ಒಂದು ಆಡಳಿತ ಮಾಡ್ತಾ ಇದ್ದಾರೆ. ಏನು ಆಡಳಿತ ಮಾಡ್ತಾ ಇದ್ದಾರೆ ಅಂದರೆ, ಒಂದು ಅವ್ರ ಸಂಪಾದನೆ ಮಾಡೋವಾಗಿರ್ಬೋದು, ಅವ್ರ ಸ್ವಂತ ಹೆಂಡತಿ ಮಕ್ಕಳು ಬಿಟ್ಟು ನಮ್ಮ ದೇಶಕ್ಕೋಸ್ಕರ ಸುಮಾರು ಒಂದು ಕಾಲಾವಕಾಶ ಕೊಟ್ಟು ಮಾಡ್ತಾ ಇದ್ದಾರೆ. ಆ ಕಾಲಾವಕಾಶದಲ್ಲಿ ಮಿಸ್ ಆಗಿರೋ ಕಾಲದಲ್ಲಿ ನಾವೆಲ್ಲ ಉಟ್ಕೊಂಡು ನಾವು ಮಾಡ್ತಾ ಇದೀವಿ. ಏನಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಟ್ರೀಟ್ಮೆಂಟ್ ಕೊಟ್ಟರೆ ಅಂದ್ರೆ ದುಡ್ಡು ಯಾರ ಹತ್ರ ಇರಲ್ಲ, ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಸಂಘಟನೆಯಿಂದ ಏನಕ್ಕೆ ಕೊಡ್ತೀವಿ ಅಂದರೆ, ಆ ಹುಡುಗಿ ಒಬ್ರು ತಗೊಂಡ್ರೆ ಒಂದು ಚಾಲೆಂಜಿಂಗ್ ಅಂತ ಬರುತ್ತೆ. ಜೀವನದಲ್ಲಿ ಚಾಲೆಂಜ್ ಇಲ್ಲ ಅಂದರೆ ಒಂದು ಸತ್ತೋಗ್ಬೇಕು, ಚಾಲೆಂಜ್ ತಗೋಬೇಕು. ಚಾಲೆಂಜ್ ಇಲ್ದಿರ ಕಾಮಿಡಿ ತಗೊಂಡ್ರೆ ಜೀವನ ಬದುಕಕ್ಕಾಗಲ್ಲ, ಅರ್ಥ ಆಯ್ತಾ? ಅದಕ್ಕೆ ನಾನೇನು ಹೇಳೋದೇನು, ನಾನು ಹೇಳಕ್ ಇಷ್ಟಪಡೋದೇನೆಂದ್ರೆ, ನಮ್ಮ ಅಧ್ಯಕ್ಷಗಳಾಗಿರ್ಬೋದು, ಉಪಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳು ಯಾರೇ ಆಗಿರ್ಬೋದು, ಒಂದೇ ಒಂದು ಹೇಳೋದು, ನಾವು ಗೌರ್ಮೆಂಟ್ ಸ್ಕೂಲ್ಸ್ ಟಾರ್ಗೆಟ್. ಯಾಕಂದರೆ ನಮ್ಮ ಸರ್ಕಾರ ಯಾವುದೇ ಆಗಿರ್ಬೋದು, ಜೆ ಡಿ ಎಸ್, ಕಾಂಗ್ರೆಸ್ ಎಲ್ಲ ಇದೆ, ಬರ್ತಾರೆ, ಆಮಿ ಕೊಡ್ತಾರೆ, ಹೋಗ್ತಾ ಇದ್ದಾರೆ. ನೀವು ಮುಂದಿನ ಮ ಪ್ರಜೆಗಳು. ಒಂದು ಧರ್ಮ ಅಂತ ಇರುತ್ತೆ, ಸನಾತನ ಧರ್ಮ ಅಂದರೆ ಏನೋ ಮುಸ್ಲಿಮ್ಸು ಕ್ರಿಶ್ಚಿಯನ್ಸ್ ಅಂತ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಲ್ಲ, ನಾವೆಲ್ಲ ಧರ್ಮ ಒಂದೇ, ಒಂದೇ ತಾಯಿ ಮಕ್ಕಳು, ಭಾರತಾಂಬೆ ಮಕ್ಕಳು ನಾವೆಲ್ಲ.
ಎಲ್ಲ ಧರ್ಮ ಒಂದೇ.
ಇಲ್ಲಿ ಜಾತಿ ಭೇದವಾಗಲಿ, ಜಾತಿಯನ್ನ ಇಟ್ಕೊಂಡು ಏನನ್ನ ಮಾಡಿದ್ರೆ ಎಲ್ಲರೂ ಒಗ್ಗಟ್ಟಾಗಿ ಅವ್ರಿಗೆ ಜವಾಬ್ ಕೊಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಸುಮ್ಮನೆ ಒಂದು ಒನ್ ಇಯರ್ ಬ್ಯಾಕಲ್ಲಿ ಬುರ್ಕಾಕು ಏನೇನೋ ಗಲಾಟೆಗಳು ಮಾಡಿದ್ರು. ಎಷ್ಟೋ ಜನ ಪಾಪ ವಿದ್ಯಾರ್ಥಿಗಳು ಮನೆಗಳಲ್ಲಿ ಬಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಗೊತ್ತಿಲ್ಲ ನಿಮ್ಗೆ. ಲೈಫ್ನ ಕಾಮಿಡಿಯಾಗಿ ತಗೊಳಂಗಿದ್ರೆ ಕಾಮಿಡಿಯಾಗೆ ಬದುಕೊಡ್ಬೇಕು. ಇವಾಗ ಸೆಕೆಂಡ್ ಪಿ ಯು ಸಿಯಲ್ಲಿ ನೀವು ಮೂವ್ ಆಗಿಲ್ಲ ಅಂದ್ರೆ ತಂದೆ ತಾಯಿ ಏನು ಮಾಡ್ತಾರೆ? ಆ ನಾನಾದ್ರೆ ಮದುವೆ ಮಾಡಿ ಕಳಿಸ್ತೀನಿ ಮನೆಯಲ್ಲಿ.
ಮದುವೆ ಮಾಡ್ತಾರೆ.
ನಾನು ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿ ಕಳ್ಸಾಕ್ತೀನಿ. ಮದುವೆ ಮಾಡ್ಕೊಂತೀರಾ ಹೆಂಗೆ? ಓದ್ಬೇಕಂದ್ರೆ ಏನ್ ಮಾಡ್ಬೇಕು? ಕಾಲೇಜ ಕರೆಕ್ಟಾಗಿ ನಾವು ಹೋಗಿದ್ದೀವಿ, ಆ ಓದಿಲ್ಲ. ಏನ್ ಚಾಲೆಂಜ್ ತಗೊಂತೀರಾ? ಯಾರ ಮೇಲೆ ತಗೊಂತೀರಾ ಚಾಲೆಂಜ್?
ಓದಿನ ಮೇಲೆ ಓದಿನ ಮೇಲೆ ಚಾಲೆಂಜ್ ತಗೋಬೇಕು.
ಓದಿನ ಮೇಲೆ ಕಾನ್ಸೆಪ್ಟ್ ತಗೊಂತೀರಾ? ಓದ್ಲೇಬೇಕು ಅಂದ್ರೆ ಒನ್ ಅವರ್ ಹೋದ್ರೆ ಸಾಕು. ಯಾವ ಟೈಮಲ್ಲಿ ಅಂದ್ರೆ ನನಗೆ ಗೊತ್ತಿರೋಂಗೆ ನಮ್ಮ ಗುರುಗಳು ಹೇಳಿರೋದು ಬೆಳಗ್ಗೆ ಐದು ಗಂಟೆಗೆ ಎದ್ದು ಆ ಟೈಮಲ್ಲಿ ಓದಿದ್ರೆ ಸ್ವಲ್ಪ ತಲೆಗಿರುತ್ತೆ ಅಂತ ಹೇಳ್ತಾರೆ. ನೈಟ್ ಓದು ಹನ್ನೊಂದು ಗಂಟೆ ಒಂದು ಗಂಟೆ ಓದೋದಿಲ್ಲ. ಕಾನ್ಸೆಪ್ಟ್ ಮಾಡ್ಕೊಂಡು ಹತ್ತು ನಿಮಿಷ ಗುರುಗಳು ಏನು ಹೇಳ್ತಾರೆ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಅಪ್ಪ ಅಮ್ಮ ಕಷ್ಟ ನೋಡ್ಕೊಂಡು ಹೋದ್ರೆ ಎಲ್ಲರೂ ಟಾಪರ್ ಆಗ್ತೀರ. ನೀವು ಟಾಪರ್ ಆಗ್ತಾ ಇದ್ದೀರಾ, ನಾನು ಓದ್ಬಿಟ್ರೆ ಎಲ್ಲ ಸರಿ, ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ಅರ್ಥ ಆಯ್ತಾ? ಇವಾಗಿರೋ ಎಮ್ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರೋದು ಯಾರು ಎಸ್ ಎಲ್ ಸಿ ಮೇಲೆ ಹೋಗಿಲ್ಲ, ಆದರೆ I S S ಓದಿರೋರ್ಗೂ ಸಲ್ಯೂಟ್ ಹೊಡಿತಾ ಇದ್ದಾರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ ನಮ್ಮ ಆಡಳಿತಗಳು ಹೆಂಗಿದೆ ಅಂತ. ಓದಿಗೆ ತುಂಬ ಬೆಲೆ ಇದೆ.
ಆ ಓದನ್ನ ನೀವು ದಯವಿಟ್ಟು ಕಾಮಿಡಿಯಾಗಿ ತಗೋಬೇಡಿ. ಎರಡನೇ ತಾರೀಕು ದಯವಿಟ್ಟು ಎಲ್ಲ ನಮ್ಮ ಶಿಕ್ಷಕರಿಗೆ, ಪ್ರಿನ್ಸಿಪಾಲ್ಗೆ ಹೇಳಿದ್ದೀವಿ, ಎರಡನೇ ತಾರೀಕು ನಮಗೊಂದು ಅವಕಾಶ ಮಾಡಿಕೊಟ್ರೆ ಆ ಟಾಪರ್ಸ್ ಮೂರು ಜನಕ್ಕೂ ಲ್ಯಾಪ್ಟಾಪ್ ಕೊಟ್ಟು ಊಟದ ಅರೇಂಜ್ಮೆಂಟ್ ಮಾಡೋಣ. ಮತ್ತು ನೆಕ್ಸ್ಟು ಏನೇ ಇದ್ರೇನು, ಯಾರು ಟಾಪರ್ ಆದ್ರೇನು ನಮ್ಮ ಸಂಘಟನೆಗೆ ಒಂದು ಮೆಸೇಜ್ ಮಾಡಿದ್ರೆ ನಿಮ್ಗೆ ಏನೇ ಓದೋಕ್ಕೆ ತೊಂದರೆ ಆದ್ರೇನು, ಮನೆಗಳಲ್ಲಿ ತೊಂದರೆ ಇದ್ರೇನು, ದಯವಿಟ್ಟು ಪ್ರಿನ್ಸಿಪಾಲ್ ಹತ್ರ ಹೇಳಿ, ಅವ್ರು ನಮ್ಗೆ ಅಧ್ಯಕ್ಷರು ಹೇಳ್ತಾರೆ. ನಿಮ್ಮ ಮುಂದೆ ನಾವು ಅಣ್ಣ ತಮ್ಮಂದ್ರ ಥರ ಬಂದು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಎಲ್ಲರಿಗೂ ಒಂದೇ ತಾಯಿ, ಮನೆಗಳಲ್ಲಿ ಹೇಳೋದು ಇರುತ್ತೆ, ಹೇಳ್ದೇ ಇರುತ್ತೆ. ಶಿಕ್ಷಕರು ತಂದೆ ತಾಯಿಗೆ ನೆಕ್ಸ್ಟ್ ಅವರೇ ತಂದೆ ತಾಯಿ. ನೀವು ಯಾವ ನಮ್ಮ ಸಂಘಟನೆಗೆ ಹೇಳ್ಬೇಡಿ, ಅಲ್ಲಿ ಬಂದು ಇನ್ಫಾರ್ಮೇಷನ್ ಕೊಡಿ, ನಾವು ಬಂದು ನಿಮಗೆ ಸಹಾಯ ಮಾಡ್ತೀವಿ.